ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಸೂರ್ಯ ಚೇತನ್ ಜೊತೆ ಮಾತಾಡ್ತಾ ಇರಬೇಕಾದ್ರೆ ಸೂರ್ಯನ ಇನ್ನೊಬ್ಬ ಫ್ರೆಂಡ್ ಬಂದು ಹಾಯ್ ಸೂರ್ಯ, ಹಾಯ್ ಚೇತನ್ ಅಂತ ಹೇಳಿದಾಗ ಚೇತನ್ ಹೇಳ್ತಾನೆ, ಇದೇನು ಕಾರಲ್ಲಿ ಬರೋದು ಬಿಟ್ಟು ಟೂ ವೀಲರಲ್ಲಿ ಬಂದಿದೆಯಲ್ಲ, ನಿನ್ನ ಗಾಡಿ ಎಲ್ಲೋಯ್ತು ಅಂತ ಹೇಳಿದಾಗ ಫ್ರೆಂಡ್ ಹೇಳ್ತಾನೆ, ಇಲ್ಲ ಕಣ್ಣು, ನಾನು ಇನ್ಮೇಲೆ ಆ ಗಾಡಿನ ಇಲ್ಲಿ ತಗೊಂಡು ಬರಲಿಕ್ಕೆ ಆಗೋದಿಲ್ಲ, ನನಗೆ ಬೇರೆ ಕೆಲಸ ಆಗಿದೆ, ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಸ್ವೀಟನ್ನು ಕೊಟ್ಟು ಪಾರ್ಟಿ ಕೊಟ್ಟು ಹೋಗೋಣ ಅಂತ ಬಳಿ ಬಂದೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನೋ ಇನ್ಮೇಲೆ ಗಾಡಿ ಓಡಿಸೋದಿಲ್ವಾ, ಹಾಗಾದ್ರೆ ಎಲ್ಲಿ ಕೆಲಸ ಆಗಿದೆ, ಏನು ಕೆಲಸ ಅಂತ ಹೇಳಿದಾಗ ಫ್ರೆಂಡ್ ಹೇಳ್ತಾನೆ, ಅದು ಸೂರ್ಯ, ನಾನು ನಾಳೆನೆ ದುಬೈಗೆ ಹೋಗ್ತಾ ಇದ್ದೀನಿ, ಅಲ್ಲೇ ಇನ್ಮೇಲೆ ನಾನು ಕೆಲಸ ಮಾಡೋದು, ಇನ್ನು ಮೂರು ವರ್ಷ ಆದಮೇಲೆ ಈ ಕಡೆ ಬರುವುದಿಲ್ಲ, ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಪಾರ್ಟಿ ಕೊಟ್ಟು ಹೋಗೋಣ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹಾಗಾದ್ರೆ ನೀನು ಇನ್ಮೇಲೆ ಇನ್ಮೇಲೆ ಇಲ್ಲಿ ಇರೋದಿಲ್ವಾ, ದುಬೈಗೆ ಹೋಗ್ತಿದ್ಯಾ, ಅಲ್ಲಿ ಏನು ಕೆಲಸ ಅಂತ ಕೇಳಿದಾಗ ಫ್ರೆಂಡ್ ಹೇಳ್ತಾನೆ, ನಮಗೆಲ್ಲ ಬೇರೆ ಏನು ಕೆಲಸ ಸಿಗುತ್ತೆ ಕಣ್ರು, ಇದೇ ಡ್ರೈವರ್ ಕೆಲಸ ಅಲ್ಲೂ ಕೂಡ ಮಾಡಬೇಕು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಯಾಕೋ ಈ ಊರನ್ನ ಬಿಟ್ಟು ಬೇರೆ ಊರಿಗೆ ಹೋಗಬೇಕು, ನಾವು ಬೆಳೆದ ಊರನ್ನ ಬಿಟ್ಟು ಹಾಗೆ ನಾವು ಸುಲಭವಾಗಿ ಬೇರೆ ಕಡೆ ಹೋಗಬಾರ್ದು ಅಲ್ವಾ, ನೀನು ಇಲ್ಲೇ ಸ್ವಲ್ಪ ಕಷ್ಟಪಟ್ಟು ದುಡಿದ್ರೆ ಇಲ್ಲೇ ಕೆಲಸ ಜಾಸ್ತಿ ಸ್ವಲ್ಪ ಅರ್ನ್ ಮಾಡ್ಬೋದು ಅಲ್ವಾ ಅಂತ ಹೇಳಿದಾಗ ಫ್ರೆಂಡ್ ಹೇಳ್ತಾನೆ, ಇಲ್ಲ ಕಣೋ ಸೂರ್ಯ, ನನಗೆ ಒಬ್ಳು ತಂಗಿ ಮದುವೆಗಂತ ಇದ್ದಾಳೆ, ಮನೆಯಲ್ಲಿ ತುಂಬ ಖರ್ಚಿದೆ, ಹಾಗಾಗಿ ಇಲ್ಲೇ ನಾನು ಕಾರ್ ಬಾಡಿಗೆ ಓಡಿಸಿ ಏನೂ ಅರ್ನ್ ಮಾಡಲಿಕ್ಕೆ ಆಗೋದಿಲ್ಲ, ಮನೆಯಲ್ಲಿ ಮನೆಗೂ ಕೂಡ ಹಣ ಕೊಡಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಹೊರಗಡೆ ಹೋಗಿ ದುಡ್ದು ಮನೆಗೂ ಸ್ವಲ್ಪ ಜಾಸ್ತಿ ಹಣ ಕೊಡ್ಬೋದಲ್ವಾ, ಹಾಗಾಗಿ ಈ ನಿರ್ಧಾರ ತಗೊಂಡ್ಬಿಟ್ಟೆ, ನಾಳೆನೇ ಫ್ಲೈಟ್ ಇದೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹೌದಾ, ಇನ್ನೇನು ಮಾಡಲಿಕ್ಕೆ ಆಗುತ್ತೆ, ನಿನ್ನ ನಿರ್ಧಾರ ಅಲ್ವಾ, ಆದರೆ ಸ್ವಲ್ಪ ಹುಷಾರಾಗಿರು, ಸ್ವಲ್ಪ ನೋಡ್ಕೊಂಡು ತಿಳ್ಕೊಂಡು ಕೆಲಸ ಮಾಡು, ಅಲ್ಲಿ ಎಲ್ಲ ಮೋಸ ಮಾಡೋರು ಇದ್ದೇ ಇರ್ತಾರೆ ಅಲ್ವಾ, ಹಾಗಾಗಿ ಸ್ವಲ್ಪ ಮೋಸ ಮಾಡೋರು ಜಾಸ್ತಿನೇ ಇರ್ಬೋದು, ಸ್ವಲ್ಪ ನೋಡ್ಕೊಂಡು ವಿಚಾರಿಸಿ ಜಾಗೃತಿಯಾಗಿರುವಾಯ್ತು ಅಂತ ಹೇಳಿದಾಗ ಫ್ರೆಂಡ್ ಹೇಳ್ತಾನೆ, ಸರಿ ಕಣೋ, ಇವಾಗ ನಾನು ಎರಡು ಬಾಟಲನ್ನು ತಗೊಂಡು ಬಂದಿದ್ದೀನಿ, ಪಾರ್ಟಿ ಮಾಡುವ ಬನ್ನಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಕಣೋ, ನಾನು ಈಗ ಕುಡಿಯೋದನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ, ಹಾಗಾಗಿ ಕುಡಿಯೋದಕ್ಕೆ ಬರುವುದಿಲ್ಲ, ಬೇರೆ ಏನಾದರೂ ತಿನ್ನಲಿಕ್ಕೆ ಇದ್ದರೆ ಹೇಳು, ಅದನ್ನು ನಾನು ತಿಂದು ನಿಮ್ಮ ಜೊತೆ ಜಾಯ್ನ್ ಆಗ್ತೀನಿ ಅಂತ ಹೇಳಿದಾಗ ಚೇತು ಹೇಳ್ತಾನೆ, ಇಲ್ಲ ಕಣೋ ಸೂರ್ಯ, ನೀನು ಕುಡಿದ್ರೆ ಅಷ್ಟೇ ಈ ಕ ಪಾರ್ಟಿಗೊಂದು ಮಜಾ ಇರೋದು, ಹಾಗಾಗಿ ಇವತ್ತು ಒಂದಿವ್ಸ ಕುಡಿಯೋ, ಸಿಸ್ಟರ್ ಹತ್ರ ಪರ್ಮಿಷನ್ ತಗೊಳ್ಳೋ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಕಣೋ ಚೇತನ್, ನಾನು ಕುಡಿಯೋದಿಲ್ಲ ಅಂತ ಹೇಳಿ ಮೀನಾಗೆ ಮಾತು ಕೊಟ್ಟಿದ್ದೀನಿ, ಒಂದು ವೇಳೆ ನಾನು ಇವತ್ತು ಕುಡ್ಕೊಂಡು ಹೋದರೆ ಅಷ್ಟೇ ಮತ್ತೆ ನನ್ನ ಕತೆ, ಮೀನಾ ರಣಚಂಡಿ ಆಗಿಬಿಡ್ತಾಳೆ ಅಂತ ಹೇಳಿದಾಗ ಸೂರ್ಯನ ಇನ್ನೊಬ್ಬ ಫ್ರೆಂಡ್ ಹೇಳ್ತಾನೆ, ಇಲ್ಲ ಕಣೋ ಸೂರ್ಯ, ಪ್ಲೀಸ್ ಕಣೋ, ನನಗೋಸ್ಕರ, ಇನ್ನು ನಾನು ಬರೋದು ಮೂರು ವರ್ಷದ ಮೇಲೆ, ಅಲ್ಲಿ ತನಕ ನಿಮ್ಮನ್ನು ಮೀಟ್ ಮಾಡಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಇವತ್ತೊಂದು ದಿವಸ ಮೆಮೊರೇಬಲ್ ಆಗಿರಲಿ ಅಂತ ಹೇಳಿ ಈ ರೀತಿಯಾಗಿ ಪಾರ್ಟಿ ಮಾಡೋಣ ಅಂತ ಹೇಳಿ ಖುಷಿ ಖುಷಿಯಾಗಿ ಬಂದ್ಬಿಟ್ಟೆ ಕಣೋ, ನೀನು ಇವಾಗ ಈ ರೀತಿಯಾಗಿ ಮೋಸ ಮಾಡಬೇಡ ಪ್ಲೀಸ್ ಕಣೋ ಅಂತ ಹೇಳಿದಾಗ ಚೇತನ್ ಕೂಡ ಸೂರ್ಯನಿಗೆ ಹಠ ಮಾಡ್ತಾನೆ. ನಂತರ ಸೂರ್ಯ ಆಯ್ ಸರಿ ಅಂತ ಹೇಳಿ ಮೀನನ್ನ ಪರ್ಮಿಷನ್ ತಗೊಳ್ತೀನಿ, ಒಪ್ಕೊಳ್ತಾಳ ನೋಡುವ ಅಂತ ಹೇಳಿ ಕಾಲನ್ನ ಮಾಡ್ತಾನೆ. ಈ ಕಡೆ ಮೀನಾ ಹೂ ಕೊಟ್ಟವ್ರ ಜೊತೆ ಹೂವನ್ನ ಕಟ್ತಾ ಮಾತಾಡ್ಕೊಳ್ತಾ ಇರ್ಬೇಕಾದ್ರೆ ಸೂರ್ಯನ ಕಾಲ್ ಬಂದಾಗ ಮೀನಾ ಕಾಲ್ ಅಟೆಂಡ್ ಮಾಡಿ ಹೇಳಿರಿ ಅಂತ ಹೇಳ್ತಾಳೆ. ಅವಾಗ ಸೂರ್ಯ ಹೇಳ್ತಾನೆ, ನನ್ನ ಫ್ರೆಂಡ್ ಒಬ್ಬ ನಾಳೆನೆ ದುಬೈಗೆ ಹೋಗ್ತಿದ್ದಾನೆ, ಇನ್ಮೇಲೆ ಅಲ್ಲೇ ಕೆಲಸ ಮಾಡುದಂತೆ, ಇನ್ನ ಮೂರು ವರ್ಷ ಆದರೂ ಈ ಕಡೆ ಬರುದಿಲ್ವಂತೆ ಕಣೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇರ್ಲಿ ರೀ, ಇದರಲ್ಲೇನು ವಿಶೇಷತೆ ಇದೆ, ತುಂಬ ಒಳ್ಳೆ ಕೆಲಸ ಅಲ್ವಾ, ಅವನು ದುಬೈಗೆ ಹೋಗಿ ದುಡಿಬೇಕು ಅಂತ ಇದ್ದಾರೆ, ದುಡಿಲಿ ಬಿಡಿ, ಅವರಿಗೂ ಕಷ್ಟ ಅಂತ ಹೇಳಿ ಇರುತ್ತೆ ಅಲ್ವಾ, ಇಲ್ಲೇ ಇದ್ಕೊಂಡು ದುಡಿಯೋದಕ್ಕಿಂತ ಹೊರಗಡೆ ಹೋದರೆ ಇನ್ನೂ ಕೂಡ ಸ್ವಲ್ಪ ಜಾಸ್ತಿ ಗಳಿಸ್ಬೋದು ಅಲ್ವಾ ಅಂತ ಹೇಳಿದಾಗ ಮೀ ಸೂರ್ಯ ಹೇಳ್ತಾನೆ, ಹೌದು ಕಣೆ, ಆದರೆ ಅವನು ಇನ್ನು ನಮ್ಮ ಮೂರು ವರ್ಷ ಮೀಟ್ ಮಾಡಲಿಕ್ಕೆ ಆಗೋದಿಲ್ವಲ್ಲ, ಹಾಗಾಗಿ ಸಣ್ಣ ಪಾರ್ಟಿ ಮಾಡುವ ಅಂತ ಹೇಳಿ ಬಾಟಲ್ ತಗೊಂಡು ಬಂದಿದ್ದಾನೆ ಅಂತ ಹೇಳಿದಾಗ ಮೀನನಿಗೆ ಕೋಪ ಬಂದು, ಏನ್ರಿ ಹೇಳ್ತಿದ್ದೀರಾ ನೀವು, ಒಂದು ವೇಳೆ ನೀವು ಕುಡ್ಕೊಂಡು ಬಂದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ನೋಡ್ತಾ ಇರಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಇಲ್ಲ ಕಣೆ ಮೀನಾ, ಎರಡು ಕಟಿಂಗ್ ಅಷ್ಟೇ ಹಾಕೋದು, ಪ್ಲೀಸ್ ಕಣೆ ಪರ್ಮಿಷನ್ ಕೊಡು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ರೀ, ನೀವೇನೇ ಹೇಳಿದ್ರು ಸಹಿತ ನಾನು ಇದಕ್ಕೆ ಒಪ್ಪುದಿಲ್ಲ, ಸುಮ್ಮನೆ ಹಾಗೆ ಬನ್ನಿ, ಒಂದು ವೇಳೆ ಕುಡ್ಕೊಂಡು ಬಂದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ಸೂರ್ಯ ಏನು ಮಾಡೋದು, ಇವಾಗ ನಾನು ಇವಳಿಗೆ ಪರವಾಗಿ ಮಾತಾಡ್ತಾ ಇದ್ರೆ ಇಲ್ಲಿ ಎಲ್ರಿಗೂ ಕೂಡ ಅನುಮಾನ ಬರುತ್ತೆ ಅಂತ ಹೇಳಿ, ಇಲ್ಲ ಕಡೆ ನಾನು ಯಾಕೆ ದುಬೈಗೆ ಹೋಗಬೇಕು, ಅವನೊಬ್ಬನೇ ದುಬೈಗೆ ಹೋಗ್ತಾ ಇರೋದು, ಅದು ಕೂಡ ಮೂರು ವರ್ಷ ಬರುದಿಲ್ವಂತೆ ಅಂತ ಹೇಳಿ ಮತ್ತೆ ನಾಟಕ ಮಾಡಿದಾಗ ಮೀನಾ ಹೇಳ್ತಾಳೆ, ಏನ್ರಿ ನಾನು ಏನೋ ಮಾತಾಡಿದರೆ ನೀವು ಇನ್ನೇನೋ ಮಾತಾಡ್ತಾ ಇದ್ದೀರಲ್ಲ, ಇವಾಗಲೇ ಕುಡ್ಕೊಂಡು ಮಾತಾಡ್ತಿದ್ದೀರಾ ಹೇಗೆ ಅಂತ ಹೇಳಿದಾಗ ಮೀನಾ ಸೂರ್ಯ ಹೇಳ್ತಾನೆ, ಇಲ್ಲ ಕಣಮ್ಮ, ಯಾಕೆ ಆ ರೀತಿ ಎಲ್ಲ ಮಾತಾಡ್ತಿದ್ಯಾ, ದುಬೈಗೆ ಹೋದ ತಕ್ಷಣ ಅವನು ನಮ್ಮನ್ನೆಲ್ಲ ಮರ್ತು ಬಿಡ್ತಾನೆ ಅಂತ ಹೇಳಿ ಹೇಗೆ ಹೇಳ್ತೀಯ, ನನ್ನ ಫ್ರೆಂಡ್ ಆ ರೀತಿ ಅಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನೋಡ್ರಿ ಸುಮ್ಮನೆ ಏನನ್ನೋ ಮಾತಾಡಿ ನನಗೆ ಇನ್ನೂ ಕೊಡೋ ಕೋಪ ಜಾಸ್ತಿ ಆಗೋಗೆ ಮಾಡಬೇಡಿ, ಒಂದು ವೇಳೆ ನೀವು ನಾನು ಇಷ್ಟು ಹೇಳಿದ್ರು ಸಹಿತ ಕುಡ್ಕೊಂಡು ಬಂದರೆ ನಿಜವಾಗ್ಲೂ ನಾನು ಮಾವನಿಗೆ ಹೇಳ್ತೀನಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹಾಗೆಲ್ಲ ಮಾಡಬಾರ್ದು ಕಣಮ್ಮ, ಒಳ್ಳೆಯವರಿಗೆ ಒಳ್ಳೆಯದೇ ಆಗುತ್ತೆ, ನೀನೇನು ಯೋಚನೆ ಮಾಡಬೇಡ, ಸರಿಯಾಗಾದರೆ ನಾನು ಇವಾಗ ಕಾಲು ಕಟ್ ಮಾಡ್ತೀನಿ, ಮತ್ತೆ ಆಮೇಲೆ ಬರ್ತೀನಿ ಆಯ್ತಾ ಬೇಗ ಅಂತ ಹೇಳಿ ಸೂರ್ಯ ಕಾಲ್ ಕಟ್ ಮಾಡ್ತಾನೆ. ಈ ಕಡೆ ಮೀನನಿಗೆ ಹೂ ಕೊಟ್ಟವರೆಲ್ಲ ಹೇಳ್ತಾರೆ, ನಿನ್ನ ಗಂಡ ಗ್ರೇಟ್ ಕಣೆ, ಕುಡಿಯೋದಕ್ಕೂ ನೀನು ಪರ್ಮಿಷನ್ ಕೇಳ್ತಾ ಇದ್ದಾನಲ್ಲ, ನನ್ನ ಗಂಡ ಆಗಿದ್ರೆ ಮನೆಯಲ್ಲಿ ಗಂಟಲು ಪೂರ್ತಿ ಕುಡ್ಕೊಂಡು ಬಂದು ಅವನದೇ ಒಂದು ಆಟ ಆಡ್ತಿರ್ತಾನೆ ಅಷ್ಟೇ ಅಂತ ಹೇಳ್ತಿರ್ಬೇಕಾದ್ರೆ ಇನ್ನೊಬ್ಬ ಹೇಳ್ತಾರೆ, ಇಲ್ಲ ಕಣೆ, ನನ್ನ ಗಂಡನು ಕೂಡ ಮನೆಯಲ್ಲೇ ಬಂದು ಕುಡಿತಾನೆ, ಎಷ್ಟು ಹೇಳಿದ್ರು ಸಹಿತ ಕೇಳುವುದೇ ಇಲ್ಲ ನನ್ನ ಮಾತು ಅಂತ ಹೇಳ್ತಿರ್ಬೇಕಾದ್ರೆ ಮೀನ ಹೇಳ್ತಾಳೆ, ಇಲ್ಲ ಅಕ್ಕ, ನನ್ನ ಗಂಡನು ಕೂಡ ಇವತ್ತು ಕುಡ್ಕೊಂಡು ಬರ್ ಬರ್ತಾರೆ ಅಂತ ಹೇಳಿ ನನ್ನ ಮನಸ್ಸು ಹೇಳ್ತಾ ಇದೆ, ಯಾಕೆ ಅಂತ ಹೇಳಿದರೆ ನಾನು ಒಂದು ಮಾತಾಡಿದರೆ ಅವರು ಇನ್ನೊಂದು ಮಾತಾಡ್ತಿದ್ದಾರೆ, ಹಾಗಾಗಿ ನನ್ನ ಮಾತು ಇವತ್ತು ಕೇಳೋದು ಡೌಟು ಅಂತ ಅನಿಸ್ತಾ ಇದೆ ಅಂತ ಹೇಳಿದಾಗ ಮೀನನ್ನ ಹೂ ಕೊಟ್ಟವರು ಹೇಳ್ತಾರೆ, ಬಿಡ್ಬೇಡ ಕಣಮ್ಮ, ಫಸ್ಟಿಗೆ ಇರುವಾಗಲೇ ನಾವು ಅದನ್ನು ಸರಿ ಮಾಡಬೇಕು, ಇಲ್ಲ ಅಂತ ಹೇಳಿದರೆ ಆ ಸಮಸ್ಯೆ ಇನ್ನೂ ಕೂಡ ದೊಡ್ಡದಾಗುತ್ತೆ, ನೀನು ಮಾತ್ರ ಅವನು ಕುಡ್ಕೊಂಡು ಬಂದರೆ ಸುಮ್ಮನೆ ಮಾತ್ರ ಬಿಡಬೇಡ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ಅಕ್ಕ, ಇವತ್ತು ಬಿಡುವ ಮಾತೇ ಇಲ್ಲ ಅಂತ ಹೇಳಿ ನಾನಿವಾಗ ಮನೆಗೆ ಹೊರಡ್ತೀನಿ ಅಂತ ಹೇಳಿ ಮೀನಾ ಮನೆಗೆ ಹೋಗ್ತಾಳೆ. ಈ ಕಡೆ ಸೂರ್ಯ ಬಂದರು ಪಾರ್ಟಿ ಮಾಡೋಣ, ಮೀನಾ ಒಪ್ಪಿಗೆ ಕೊಟ್ಬಿಟ್ಲು ಅಂತ ಹೇಳಿದಾಗ ಚೇತನ್ ಹೇಳ್ತಾನೆ, ಸೂರ್ಯ ನೀನು ಯಾಕೋ ಸುಳ್ಳು ಹೇಳ್ತಿದ್ಯಾ ಅಂತ ಕಾಣುತ್ತೆ, ಸಿಸ್ಟರ್ ಹಾಗೆಲ್ಲ ಸುಲಭವಾಗಿ ಒಪ್ಕೊಳ್ಳೋರೇ ಅಲ್ವಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಗೊತ್ತು ತಾನೆ, ಮತ್ತೇಕೆ ಪರ್ಮಿಷನ್ ಕೇಳು ಅಂತ ಹೇಳಿರೋದು, ಇವಾಗ ಏನು ಮಾಡ್ಲಿಕ್ಕಾಗುತ್ತೆ, ಅವಳು ಬೇಡ ಅಂತ ಹೇಳಿದರೆ ನಾನು ಇವಾಗ ಬೇಡ ಅಂತ ಹೇಳಿದರೆ ಇವನಿಗೆ ಬೇಜಾರಾಗುತ್ತೆ, ಪಾಪ ಮೂರು ವರ್ಷದ ತನಕ ಊರಿಗೆ ಬರುವುದಿಲ್ಲ ಅಂತ ಬೇರೆ ಹೇಳ್ತಿದ್ದಾನೆ, ಏನೋ ಆಸೆ ಪಡ್ತಿದ್ದಾನೆ, ಬಾ ಅದನ್ನು ಆಮೇಲೆ ಮ್ಯಾನೇಜ್ ಮಾಡ್ರಾಯ್ತು, ಮೀನನ್ನು ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ಚೇತನ್ ಹಾಗೆ ಇನ್ನೊಬ್ಬ ಫ್ರೆಂಡನ್ನ ಕರ್ಕೊಂಡು ಸೂರ್ಯ ಹೊರಡ್ತಾ ಹೊರಡ್ತಾನೆ. ಈ ಕಡೆ ರೋಹಿಣಿ ರೂಮ್ನಲ್ಲಿ ಹಲ್ಲೋ ಅಂತ ಹೇಳಿ ಕುತ್ಕೊಂಡಿರ್ಬೇಕಾದ್ರೆ ಮನೋಜ್ ಅಲ್ಲಿಗೆ ಬಂದು, ರೋಹಿಣಿ ತುಂಬ ನೋವಾಗ್ತಿದ್ಯಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ತುಂಬಾನೇ ಕೂಲಾಗಿದ್ದೀನಿ, ತುಂಬ ಕೂಲಾದ ಅನುಭವ ಆಗ್ತಿದೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಮನೋಜ್ ಹೇಳ್ತಾನೆ, ಯಾಕೆ ರೋಹಿಣಿ ಹೀಗೆಲ್ಲ ಮಾತಾಡ್ತಿದ್ಯಾ ಅಂತ ಹೇಳಿ ರೋಹಿಣಿನೇ ನೋಡ್ತಾ ಇರ್ಬೇಕಾದ್ರೆ ರೋಹಿಣಿ ಹೇಳ್ತಾಳೆ, ಇನ್ನೇನು ಮನೋಜ್, ನೀವು ಕೇಳೋ ಪ್ರಶ್ನೆ ಇದಾ, ನೀವು ನೋವಾಗುತ್ತೆ ಅಂತ ಹೇಳಿ ನಿಮಗೆ ಗೊತ್ತಿಲ್ವಾ? ಹಲ್ಲು ನೋವು ಕಿತ್ತರೆ ಹಾಗೆ ಇರುತ್ತಾ, ತುಂಬ ನೋವಾಗುತ್ತೆ ಅಲ್ವಾ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಸುಮ್ಮನೆ ಮಾತಿಗೆ ಕೇಳಿದೆಪ್ಪ, ಅದಕ್ಕೆ ನೀನು ಈ ರೀತಿಯಾಗಿ ಉತ್ತರ ಕೊಡುದಾ ಅಂತ ಹೇಳಿದಾಗ ಮನೋ ರೋಹಿಣಿ ಹೇಳ್ತಾಳೆ, ಇನ್ಯಾನ್ ನಾನು ಯಾವ ರೀತಿಯಾಗಿ ಉತ್ತರ ಕೊಡಬೇಕಿತ್ತು ಅಂತ ಹೇಳಿ ಕೋಪ ಮಾಡಿಕೊಂಡು ವಾಶ್ರೂಮ್ಗೆ ಹೋಗ್ತಾಳೆ. ನಂತರ ಮನೋಜ್ ಅಂದ್ಕೊಳ್ತಾನೆ, ಇವಳೇಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾಳೆ, ನಾನೇಕೆ ಅನ್ಬ ನಾನೇನು ಅನ್ಬಾರ್ದನ್ನ ಅಂದಿದ್ನ ಅಥವಾ ಕೇಳಬಾರ್ದನ್ನ ಕೇಳಿದ್ನ ಅಂತ ಮಾ ತನ್ನಷ್ಟಕ್ಕೆ ಮಾತಾಡ್ಕೊಳ್ತಿರ್ಬೇಕಾದ್ರೆ ರೋಹಿಣಿ ಫೋನ್ಗೆ ಒಂದು ಕಾಲ್ ಬರುತ್ತೆ. ಆವಾಗ ಮನೋಜ್ ಯಾರೋ ಕ್ಲೈಂಟ್ ಇರ್ಬೋದು, ಏನಾದರೂ ಅರ್ಜೆಂಟ್ ಇದ್ರೆ ಅಂತ ಹೇಳಿ ಕಾಲನ್ನು ಪಿಕ್ ಮಾಡ್ತಾನೆ. ನಂತರ ಆ ಕಡೆಯಿಂದ ಮಾತಾಡುವ ವ್ಯಕ್ತಿ, ಏನಮ್ಮ ಇನ್ನೂ ಕೂಡ ಬಾಡಿಗೆ ಕಟ್ಟಿಲ್ವಲ್ಲ, ಹೋದ ತಿಂಗಳೆಲ್ಲ ನೀನು ಕರೆಕ್ಟ್ ಐದನೇ ತಾರೀಕಿಗೆ ಕಟ್ತಿದ್ದೆ, ಆದರೆ ಇವತ್ತು ಹತ್ತನೇ ತಾರೀಕು ಬಂದರೆ ಇನ್ನೂ ಬಾಡಿಗೆನೇ ಕಟ್ಟಿಲ್ವಲ್ಲ, ಯಾಕೆ ನೆನ್ಪೋಯ್ತಾ ಹೇಗೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಯಾವ ಬಾಡಿಗೆ ರೀ, ಯಾವ ಮನೆ ಅಂತ ಕೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ಯಾವ ಬಾಡಿಗೆ ಯಾವ ಮನೆ ಅಂತ ಹೇಳಿದರೆ ನೀವ್ಯಾರು ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ನಾನು ಯಾರುದು ಅನ್ನೋದು ಆಮೇಲೆ ಹೇಳ್ತೀನಿ, ನೀವ್ಯಾರು ಅಂತ ಫಸ್ಟ್ ಹೇಳಿ ಅಂತ ಕೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ಇದು ರೋಹಿಣಿ ಫೋನ್ ಅಲ್ವಾ ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಹೌದು ಇದು ರೋಹಿಣಿ ಫೋನೇ, ಆದರೆ ನೀವ್ಯಾರು ಅಂತ ಹೇಳೇ ಇಲ್ವಲ್ಲ ಅಂತ ಹೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ರೋಹಿಣಿ ಇನ್ನ ಮನೆ ಬಾಡಿಗೆನ ಕಟ್ಟಿಲ್ಲ, ಹಾಗಾಗಿ ಕಟ್ಟುವುದಕ್ಕೆ ಹೇಳುವ ಅಂತ ಹೇಳಿ ಕಾಲ್ ಮಾಡಿರೋದು, ರೋಹಿಣಿ ಬಂದ ತಕ್ಷಣ ಹೇಳಿ ಆಯ್ತಾ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ಈ ಕಡೆ ಮನೋ ರೋಹಿಣಿ ವಾಶ್ರೂಮಿಂದ ಹೊರಗಡೆ ಬರ್ತಾ ಇರಬೇಕಾದ್ರೆ ಮನೋಜ್ ಕೈಯಲ್ಲಿ ತನ್ನ ಫೋನನ್ನು ನೋಡಿ ಶಾಕ್ ಆಗಿ, ಯಾಕೆ ಯಾಕೆ ಮನೋಜ್ ನನ್ನ ಫೋನನ್ನು ಇಟ್ಕೊಂಡಿದ್ದೀರಾ, ಯಾರು ಕಾಲನ್ನು ಪಿಕ್ ಮಾಡಿದ್ರಿ, ನನ್ನ ಫೋನನ್ನು ಪಿಕ್ ಮಾಡುವಂಥ ಅವಶ್ಯಕತೆ ಏನಿದೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಯಾಕೆ ರೋಹಿಣಿ, ಯಾಕೆ ನೀನು, ನಾನು ನಿನ್ನ ಗಂಡ ಕಣೆ, ನಿನ್ನ ಕಾಲನ್ನು ಪಿಕ್ ಮಾಡಿದರೆ ಏನು ತಪ್ಪಿದೆ, ಯಾರೋ ಅರ್ಜೆಂಟ್ ಕ್ಲೈಂಟ್ ಇರ್ಬೋದು ಅಂತ ಹೇಳಿ ಕಾಲ್ ಪಿಕ್ ಮಾಡಿದೆ ಅಷ್ಟೇ, ಅದು ಸರಿ ಏನೋ ಮನೆ ಬಾಡಿಗೆ ಕಟ್ಟಿಲ್ಲ ಅಂತ ಹೇಳಿ ಎಲ್ಲ ಹೇಳ್ತಿದ್ರಲ್ಲ, ಯಾರವರು ಅಂತ ಹೇಳಿದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಆವಾಗ ಮನೋಜ್ ಕೇಳ್ತಾನೆ, ಹೇಳು ರೋಹಿಣಿ, ನೀನು ನನ್ನಿಂದ ತುಂಬಾನೇ ವಿಷಯನ ಮುಚ್ಚಿಡ್ತಿದ್ದೀಯ ಅಂತ ಹೇಳಿ ನನಗನ್ನಿಸ್ತಾ ಇದೆ, ಏ ಮನೆ ಬಾಡಿಗೆ ವಿಷಯ ಹೇಳ್ತಿದ್ದಕ್ಕೆ ಯಾರ್ದೋ ಮನೆ ಬಾಡಿಗೆ ಕಟ್ಟಬೇಕು ಅಂದರೆ ನೀನು ನನ್ನ ಹತ್ರ ಹೇಳ್ದೆ ಯಾರಿಗೋ ಮನೆ ಬಾಡಿಗೆ ಕೊಟ್ಟಿದ್ದೀಯಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಮನೋಜ್, ಯಾಕೆ ನಾನು ಯಾರ್ಯಾರಿಗೂ ಬಾಡಿಗೆ ಕೊಡಬೇಕು, ನನ್ನ ಫ್ರೆಂಡ್ಗೆ ಒಬ್ಳು ಕೆಲಸ ಇಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ, ಬಾಡಿಗೆ ಮನೇಲಿ ಇರ್ಲಿಕ್ಕೂ ಹಣ ಇಲ್ಲ ಅಂತ ಹೇಳಿ ಹೇಳ್ತಿದ್ಲು, ಹಾಗಾಗಿ ಕಳೆದ ಎರಡು ತಿಂಗಳಿಂದ ನಾನು ಅವಳ ಮನೆ ಬಾಡಿಗೆನ ಕಟ್ತಾ ಇದ್ದೀನಿ, ಅದಕ್ಕೋಸ್ಕರ ಈ ಸಲನೂ ಕಟ್ಟಿಲ್ವಲ್ವೇ ಕಟ್ಟಿಲ್ವೇನೋ ಮೋಸ್ಟ್ಲಿ, ಹಾಗಾಗಿ ನಾನೇ ಕಟ್ತಿರೋದಲ್ವ ನನಗೆ ಅಂತ ಹೇಳಿ ಕಾಲ್ ಮಾಡಿರಬೇಕು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಫ್ರೆಂಡ ಯಾವ ಫ್ರೆಂಡು ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಅದು ಪ್ರಿಯಾ ಅಂತ ಮನೋಜ್ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಪ್ರಿಯನಾ, ಪ್ರಿಯಾ ಅಂತ ಹೇಳಿ ನನಗೆ ಯಾರು ನೀನು ಫ್ರೆಂಡ್ ಅಂತ ಹೇಳಿ ಹೇಳೇ ಇಲ್ವಲ್ಲ, ನನಗೆ ನೀ ಗೊತ್ತು ನಿನ್ನ ಫ್ರೆಂಡ್ ಬಗ್ಗೆ ಗೊತ್ತಿರೋದು ಪೂಜಾ ಒಬ್ಬಳೇ ಅಲ್ವಲ್ಲ ಅಲ್ವಾ ಅಂತ ಹೇಳಿದಾಗ ಪ್ರಿಯ ರೋಹಿಣಿ ಹೇಳ್ತಾಳೆ, ಹನು ಹೌದು ಮನೋಜ್, ಆದರೆ ಹೇಳಬೇಕಾದ ಅವಶ್ಯಕತೆ ಅನಿವಾರ್ಯತೆ ಬಂದಿಲ್ಲ, ಅದಕ್ಕೋಸ್ಕರ ಹೇಳಿಲ್ಲ ಅಷ್ಟೇ, ಇದರಲ್ಲಿ ಏನಿದೆ ಇವಾಗ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಏನಿದೆ ಅಂತ ಕೇಳಿದ್ರೆ ನೀನು ನನ್ನಿಂದ ತುಂಬಾನೇ ವಿಷಯ ಮುಚ್ಚಿಡ್ತಿದ್ದೀಯ ರೋಹಿಣಿ, ಮೊನ್ನೆ ನೋಡಿದ್ರೆ ಕಾಗೆ ಸುಬ್ಬನ ವಿಚಾರ ಮುಚ್ಚಿಟ್ಟೆ, ಇವತ್ತು ನೋಡಿದ್ರೆ ಹಲ್ಲವಿನ ವಿಚಾರ ಮುಚ್ಚಿಡ್ತಿದ್ದೀಯಾ, ಆದ್ರೆ ಇವಾಗ ನೋಡಿದ್ರೆ ಅದೇನೋ ಮನೆ ಬಾಡಿಗೆ ಅಂತ ಇನ್ನೇನು ನನ್ನ ಹತ್ರ ಎಷ್ಟೆಷ್ಟು ವಿಷಯ ಮುಚ್ಚಿಟ್ಟಿದ್ಯೋ ಏನೋ, ಸುಮ್ಮನೆ ಇವಾಗ ನನ್ನ ಹತ್ರ ಸಾರಿ ಕೇಳು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಾನ್ಯಾಕೋ ಸಾರಿ ಕೇಳಬೇಕು ಮನೋಜ್, ಇವಾಗ ನಿಜವಾಗ್ಲೂ ನಿಜವಾಗ್ಲೂ ಸಾರಿ ಕೇಳಬೇಕಾಗಿರೋದು ನೀನು, ಯಾಕೆಂದ್ರೆ ನನ್ನ ಪರ್ಮಿಷನ್ ಇಲ್ಲದೆ ನೀವು ನನ್ನ ಫೋನನ್ನು ಯಾಕೆ ಪಿಕ್ ಮಾಡಿರೋದು, ಅದಕ್ಕೋಸ್ಕರ ನೀವೀಗ ಸಾರಿ ಕೇಳಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಏನು ನಾನು ಸಾರಿ ಕೇಳಬೇಕಾ, ನಾನೇನು ತಪ್ಪು ಮಾಡಿಲ್ಲ, ನಿನಗೆ ಹೆಲ್ಪ್ ಆಗ್ಬೋದು ಅಂತ ಹೇಳಿ ಕಾಲ್ ಪಿಕ್ ಮಾಡಿರೋದು ಅಷ್ಟೇ, ಅದಕ್ಕಾಗಿ ನೀನೇ ಸಾರಿ ಕೇಳಬೇಕು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಾನು ಸಾರಿ ಕೇಳುವುದಿಲ್ಲ ಅಂತ.
ನೀನ್.
ಆವಾಗ ಮನೋಜ್ಗೆ ಕೋಪ ಬಂದು ಸರಿ ಹಾಗಾದ್ರೆ ಹಾಗೆ ಇಲ್ಲೇ ಬಿದ್ಕೋ ಅಂತ ಹೇಳಿ ಚಾಪೆ ದಿಂಬನ್ನು ತಗೊಂಡು ಮನೋಜ್ ಹೊರಗಡೆ ಹೋಗ್ತಾನೆ. ಈ ಕಡೆ ಸೂರ್ಯ ಸರಿಯಾಗಿ ಕುಡಿದ್ಬಿಟ್ಟು ಮನೆಗೆ ಬರ್ತಾನೆ. ಮನೆಗೆ ಬಂದಾಗ ಮೀನನ್ನ ನೋಡಿ ಸ್ವಲ್ಪ ಗಾಬರಿಯಿಂದಲೇ, ಏನಮ್ಮ ಮೀನಾ ಹಾಗೆ ನೋಡ್ತಿದ್ಯಾ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಇನ್ನೇನು ನೋಡ್ಬೇಕಿತ್ತು, ಕುಡ್ಕೊಂಡು ಬಂದಿದ್ದೀರಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಕಣೆ ಮೀನಾ, ಕುಡ್ಕೊಂಡು ಬ ನೀನು ಅಷ್ಟು ಬೇಡ ಅಂತ ಹೇಳಿದ ಮೇಲೆ ನಾನು ಕುಡ್ಕೊಂಡು ಬರ್ತೀನ, ಬೇಕಾದ್ರೆ ನೋಡು ಬಾಯಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಸುಳ್ಳು ಹೇಳ್ಬೇಡಿರಿ, ನೀವು ನಿಜವಾಗ್ಲೂ ಕುಡ್ದು ಬಂದಿದ್ದೀರಾ ಅಂತ ಹೇಳಿ ನನ್ನ ಮನಸ್ಸು ಹೇಳ್ತಿದ್ಯಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇದು ಒಳ್ಳೆ ಕತೆ ಐತಲ್ಲ, ನಿನ್ನ ಮನಸ್ಸು ಹೇಳ್ತಿದ್ದೆ ಅಂತ ಹೇಳಿದ ಮಾತ್ರಕ್ಕೆ ನಾನು ಕುಡ್ದು ಬಂದಿದ್ದೆ ಅಂತಲೇ ಅರ್ಥನ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಸರಿ ಹಾಗಾದ್ರೆ ಬನ್ನಿ ಬನ್ನಿ ಇಲ್ಲಿ ಫೂ ಮಾಡಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹಾಗಾದ್ರೆ ನಾಳೆ ಒಂದು ಕೆಲಸ ಮಾಡು, ಮೆಷಿನನ್ನು ತಂದಿಟ್ಕೊ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಜಾಸ್ತಿ ಮಾತಾಡದೆ ಸುಮ್ಮನೆ ಬಂದು ಫೂ ಮಾಡಿ ಅಂತ ಹೇಳ್ತಾಳೆ. ನಂತರ ಸೂರ್ಯ ಸರಿ ಆಯ್ತು ಅಂತ ಹೇಳಿ ಫೂ ಅನ್ನ ಮಾಡ್ತಾನೆ. ಆವಾಗ ಮೀನಾ ಸೂರ್ಯನ ಬಾಯಲ್ಲಿರುವ ಡ್ರಿಂಕ್ಸ್ ಮಾಡಿದ ವಾಸನೆಗೆ ಅಲ್ಲೇ ಹರಿದು ಸೋಫಾ ಮೇಲೆ ಬೀಳ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ಇದೇನಿದು ಮೀನಾ ಈ ರೀತಿಯಾಗಿ ಬಿದ್ಬಿಟ್ಲಲ್ಲ, ಆ ಪೆಂಗೆ ಚೇತನ್ ನೋಡಿದ್ರೆ ಕುಡ್ಕೊಂಡು ಬೀಳ ತಿಂದ್ರೆ ವಾಸನೆ ಬರುದಿಲ್ಲ ಅಂತ ಹೇಳಿದ್ನಲ್ಲ, ಆದ್ರೆ ಇಲ್ಲಿ ಈ ರೀತಿ ಆಯ್ತಲ್ಲ ಅಂತ ಹೇಳಿ ಮೀನನ್ನ, ಏನಮ್ಮ ಮೀನಾ ಯಾಕೆ ಆ ರೀತಿಯಾಗಿ ಗುರಾಯಿಸ್ತಿದ್ಯಾ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಮತ್ತೆ ಕುಡ್ಕೊಂಡು ಬಂದಿಲ್ಲ ಅಂತ ಹೇಳಿ ಯಾಕೆ ಸುಳ್ಳು ಹೇಳಿರೋದು ಅಂತ ಹೇಳಿ, ಏನ್ ಮಾಡ್ಲಿಕ್ಕಾಗುತ್ತೆ, ಸಹವಾಸ ದೋಷ, ನಿಮ್ ಜೊತೆ ಇರೋರೆಲ್ಲ ಹಾಗೆ ಕುಡ್ಕ್ರೆ ಅಲ್ವಾ, ಹಾಗಾಗಿ ನೀವು ಕೂಡ ಕುಡ್ಕೊಂಡು ಬಂದಿದ್ದೀರಾ, ನಿಮ್ಮ ಫ್ರೆಂಡ್ಸ್ ಎಲ್ಲ ಸರಿಯಾಗಿದ್ದಿದ್ರೆ ಇವತ್ತು ಈ ರೀತಿಯಾಗಿ ಆಗ್ತಾನೆ ಇರಲಿಲ್ಲ ಅಂತ ಹೇಳಿ ಮೀನಾ ಸೂರ್ಯನ ಫ್ರೆಂಡ್ಸ್ ಬಗ್ಗೆ ಬೈತಾಳೆ. ಆವಾಗ ಸೂರ್ಯನಿಗೆ ಕೋಪ ಬಂದು, ನೋಡು ಸು ಮೀನಾ, ನನ್ನ ಫ್ರೆಂಡ್ ಬಗ್ಗೆ ಬೈದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ನಿನಗೆ ನನಗೆ ಬೈಯೋಕ್ಕೆ ಹಕ್ಕಿದೆ, ಆದರೆ ನನ್ನ ಫ್ರೆಂಡ್ ಬಗ್ಗೆ ಬೈಲಿಕ್ಕೆ ನಿನಗೆ ಹಕ್ಕಿಲ್ಲ, ಸುಮ್ಮನೆ ಸಾರಿ ಕೇಳು ಅಂತ ಹೇಳಿದಾಗ ಮೀನಾ ಸಾರಿ ಕೇಳೋದಿಲ್ಲ ಅಂತ ಜಗಳ ಮಾಡ್ತಾಳೆ. ನಂತರ ಸೂರ್ಯ ಸಾರಿ ಕೇಳೋದಿಲ್ವ ನೀನು ಅಂತ ಹೇಳಿ ಚಾಪಿ ದಿಂಬನ್ನು ತಗೊಂಡೋಗಿ ಹೊರಗೋಗಿ ಮಲ್ಕೊಳ್ತಾನೆ. ನಂತರ ಸೂರ್ಯ ಮತ್ತೆ ಮನೋಜ್ ಇಬ್ರು ಕೂಡ ಒಟ್ಟಾದಾಗ ಮನೋಜನ್ನ ನೋಡಿ ಸೂರ್ಯ ನಗಾಡ್ತಾನೆ. ಆವಾಗ ಮನೋಜ್ ಹೇಳ್ತಾನೆ, ಯಾಕೆ ನಗಾಡ್ತಿದ್ಯಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಇನ್ಯಾಕೆ ನಗಾಡೋದು, ನೀನ್ಯಾಕೆ ಇಲ್ಲಿಗೆ ಬಂದಿದ್ದೀಯ ಅಂತ ಕೇಳಿದಾಗ ಸೂರ್ಯ ನಡೆದಿರುವ ವಿಷಯನ ಹೇಳ್ತಾನೆ. ಆವಾಗ ಮನೋಜ್ ಹತ್ರ ನೀನ್ಯಾಕೆ ಇಲ್ಲಿಗೆ ಬಂದಿರೋದು ಹೇಳು ಅಂತ ಹೇಳಿದಾಗ ಮನೋಜ್ನು ಕೂಡ ಎಲ್ಲ ವಿಷಯನೂ ಹೇಳ್ತಾನೆ. ನಂತರ ಮನೋಜ್ ಹೇಳ್ತಾನೆ, ನಾನು ರೋಹಿಣಿಗೆ ಡೈವರ್ಸ್ ಕೊಟ್ಟು ಬಿಡ್ತೀನಿ ಅಂತ ಹೇಳಿದಾಗ ಸೂರ್ಯನಿಗೆ ಶಾಕ್ ಆಗಿ ನಗಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.